ಎಷ್ಟು ಚೆನ್ನಾಗಿ ಸೀತಾ ಮತ್ತು ರಾಮ್ ಅವರ ಒಂದು ಎಂಗೇಜ್ಮೆಂಟ್ ನಡೆದಿದೆ ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ. ವೀಕ್ಷಕರಂತೂ ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡಿದ್ದಾರೆ. ಈ ಒಂದು ಎಪಿಸೋಡ್ ಅಂತೂ ನೆಕ್ಸ್ಟ್ ಲೆವೆಲ್ ಕ್ಲಿಕ್ ಆಗೋದು ಗ್ಯಾರಂಟಿ, ಒಳ್ಳೆ ರೇಟಿಂಗ್ ಮತ್ತೆ ಟಿ ಆರ್ ಪಿ ಪಡೆದುಕೊಳ್ಳೋದು ಗ್ಯಾರಂಟಿ. ಯಾಕಂದ್ರೆ ತುಂಬಾ ದಿವಸಗಳಿಂದ ಅಂದ್ರೆ ತುಂಬಾ ತಿಂಗಳಿಂದ ರಾಮ್ ಮತ್ತು ಸೀತಾ ಒಂದಾಗ್ಬೇಕು, ಮದುವೆ ಆಗ್ಬೇಕು, ಇದಕ್ಕೆ ಮುದ್ದಾದ ಮಗಳು ಸಿಹಿ ಇದ್ದಾಳಲ್ಲ, ಆಕೆಯ ಒಂದು ಮುನ್ನುಡಿ, ಆಕೆಯ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು. ಸೊ ಸ್ಟಾರ್ಟಿಂಗ್ ಆರಂಭದಲ್ಲಿಯೂ ಸಹ ನೋಡಿರ್ಬೋದು, ಸೀತಾ ಏನ್ ಹೇಳ್ತಾರೆ, ನನಗೆ ನನ್ನ ಒಂದು ಮಗಳು ಮುಖ್ಯ, ಮಗಳು ಒಪ್ಪಿಗೆ ಕೊಟ್ರೆ ನಾನು ಮದುವೆ ಆಗ್ತೇನೆ ಅನ್ನುವಂತ ಮಾತನ್ನ ಹೇಳ್ತಾರೆ. ಅದು ಒಂದು ಆರಂಭದಲ್ಲಿಂದ ನೋಡ್ತೀರಾ, ಅದು ಕೂಡ ಹಾಗೆ ಸಾಕೊಂಡು ಕೂಡ ಬರುತ್ತೆ. ಅದೇ ರೀತಿ ಈಗ ಸಿಹಿಯ ಒಂದು ಮುನ್ನುಡಿ ಅಂದ್ರೆ ಸಿಹಿ ಪರ್ಮಿಷನ್ ಮೂಲಕವೇ ಈಗ ರಾಮ್ ಎಂಗೇಜ್ಮೆಂಟ್ ಅನ್ನು ಸಹ ಮಾಡ್ಕೊಂಡಿದ್ದಾರೆ. ಸೂಪರ್ ಆಗಿ ಬಂದಿದೆ, ಪ್ರತಿಯೊಬ್ರು ಕೂಡ ಇಷ್ಟಪಟ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ವೈಷ್ಣವಿ ಅವರು ಸೂಪರ್ ಆಗಿ ನಡೆಸ್ತಾ ಇದ್ದಾರೆ, ಒಂದು ಸೀತಾ ಪಾತ್ರವನ್ನ ಮಾಡ್ತಿದ್ದಾರೆ. ಇನ್ನ Gagan ಅವರು ರಾಮ್ ಪಾತ್ರವನ್ನ ಮಾಡುತ್ತಿದ್ದು ಸೂಪರ್ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಇಬ್ರು ಕೂಡ ಒಳ್ಳೆ ಕ್ಲಿಕ್ ಆಗಿದ್ದಾರೆ. ಒಂದು ಜೋಡಿ ಒಂದೇ ವಾಹಿನಿಯಲ್ಲಿ ಮುಂಚೆ ಕೆಲಸ ಮಾಡ್ತಿದ್ರು. ಇಬ್ರು ಮಂಗಳಗೌರಿಯಲ್ಲಿ ಕೆಲಸ ಮಾಡ್ತಿದ್ರೆ, ಆ ನಂತರ ವೈಷ್ಣವಿ ಅವರು ಅಗ್ನಿಸಾಕ್ಷಿಯಲ್ಲಿ ಕೆಲಸ ಮಾಡ್ತಿದ್ರು. ಸೊ ಆಗಿಂದ ಕೂಡ ಇವರು ಪರಿಚಯವಾಗಿತ್ತು. ನಂತರ ಈಗ ಬೇರೆ ವಾಹಿನಿಗೆ ಬಂದು ಒಟ್ಟಿಗೆ ಜೋಡಿಯಾಗಿ ಒಂದು ಕ್ಯೂಟ್ ಕಪಲ್ ಆಗಿ, ಕ್ಯೂಟ್ ಪೇರ್ ಆಗಿ ಕಾಣಿಸ್ಕೊಂಡಿದ್ದು ಬಹಳಷ್ಟು ರೀತಿಯಲ್ಲಿ ವಿಶೇಷ, ತುಂಬಾ ಚೆನ್ನಾಗಿ ಮೋಡಿ ಮಾಡಿದೆ. ವೈಷ್ಣವಿ ಅವರು ಇದನ್ನ ನೋಡಿ, ಅಂದ್ರೆ ಇದನ್ನ ನೋಡಿ ಸಾಕಷ್ಟು ಜನ ರಿಯಲ್ ಲೈಫ್ ನಲ್ಲಿ ಏನಾದ್ರು ಮದ್ವೆ ಆಗ್ಬಿಟ್ರೆ ಹಾಗೆ ಹೀಗೆ ಅಂತ ಕೇಳ್ಬೋದು. ಆದ್ರೆ ಇದು ಕೇವಲ ಒಂದು ಧಾರಾವಾಹಿಯ ಒಂದು ಶೂಟಿಂಗ್ ಆಗಿರ್ಬೋದು, ದೃಶ್ಯಾವಳಿಗಳಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ, ಸೂಪರ್ ಆಗಿ ಬರ್ತಿದೆ, ಒಳ್ಳೆ ರೇಟಿಂಗ್ ಸಿಗ್ತಿದೆ, ಜನರಂತೂ ಇಂಟ್ರೆಸ್ಟಿಂಗ್ ಇಂದ ನೋಡ್ತಾ ಇದ್ದಾರೆ. ಎಂಗೇಜ್ಮೆಂಟ್ ಕಂಪ್ಲೀಟ್ ಎಲ್ಲವನ್ನೂ ಕೂಡ ನೋಡಕ್ಕೆ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಅಭಿಮಾನಿಗಳು. ನಿಮ್ಗೂ ಕೂಡ ಖುಷಿ ಆಯ್ತು, ನೀವು ಕೂಡ ಅವರಿಗೆ ತಪ್ಪದೆ ವಿಶ್ ಮಾಡಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ.